ಹಾಗೂ ರಾಷ್ಟ್ರೀಯ ರೈತ ದಿನಾಚರಣೆ ಇದೆರಡನ್ನು ಸೇರಿಸಿಕೊಂಡಂತೆ ಒಂದು ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದೀವಿ ಅಂತೇಳಿ ನಮಗೆ ನಮ್ಮ ಪುಟ್ಟರಾಜ್ ಅವರು ಸರ್ ಬರಬೇಕು ಅಂತ ಹೇಳಿದ್ರು. ನಾನು ನೋಡ್ತೀನಿ, ಏಕೆಂದ್ರೆ ನಮ್ಗೆ ಯಾವುದೇ ಮೀಟಿಂಗ್ ಇದ್ರೆ ಬರ್ಲಿಕ್ಕೆ ಆಗಲ್ಲ, ಯಾವ್ದಾದ್ರು ಸಭೆ ಇದ್ರೆ ಅಂತ ಹೇಳಿದ್ದೆ. ಆದರೆ ಸದ್ಯ ನನಗೆ ಪಾಂಡವಪುರದ ಮೀಟಿಂಗ್ ಇತ್ತು, ಅದಕ್ಕೆ ಮುಗಿಸ್ಕೊಂಡು ನಾನು ಹನ್ನೊಂದು ಗಂಟೆಗೆ ಬರ್ತೀನಿ ಅಂತೇಳಿ ಹೇಳಿದ್ದೆ. ಅದರಂತೆ ಆ, ನಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾ- ಮಾತಾಡಲಿಕ್ಕೆ ಮತ್ತೆ ಇಲ್ಲಿ ಬಂದು ಭಾಗವಹಿಸಲಿಕ್ಕೆ ಅವಕಾಶ ದೊರೆಯಿತು ಅಂತೇಳಿ ನಾನು ನನಗೆ ಅತ್ಯಂತ ಯಶಸ್ವಿ, ಅಂದ್ರೆ ತುಂಬ ಹೃದಯದಿಂದ ನಾನು ಈ ಒಂದು ಕಾರ್ಯಕ್ರಮವನ್ನ ನಾವು ಕುವೆಂಪುರವರಿಗೆ ಪುಷ್ಪನಮನವನ್ನು ಸಲ್ಲಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾವೆಲ್ಲರೂ ಕೂಡಿ ನೆರವೇರಿಸಿದ್ದೀವಿ. ಅದು ಅತ್ಯಂತ ಸಂತೋಷದ ವಿಚಾರ ಅಂತೇಳಿ ನಮಗೆಲ್ಲ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಮೊದಲನೇದಾಗಿ ರಾಷ್ಟ್ರೀಯ ರೈತ ದಿನಾಚರಣೆಯನ್ನು ನಮ್ಮ ಕೃಷಿ ಇಲಾಖೆ ವತಿಯಿಂದ ಕೂಡ ನಾವು ಇಪ್ಪತ್ತ್ ಮೂರನೇ ತಾರೀಕು ಡಿಸೆಂಬರ್ ಇಪ್ಪತ್ತ್ ಮೂರರಂದು ನಾವು ಏನು ದಿವಂಗತ ಮಾಜಿ ಪ್ರಧಾನಿಗಳಾದಂಥ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನದ ಪ್ರಯುಕ್ತ ಆಚರಣೆ ಮಾಡ್ತಾ ಬಂದಿದ್ದೇವೆ. ಅದನ್ನ ಈ ಬಾರಿ ನಮಗೆಲ್ಲ ಗೊತ್ತಿರುವ ಹಾಗೆ ಡಿಸೆಂಬರ್ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೂ ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನ ಹಮ್ಮಿ ಹಮ್ಮಿಕೊಳ್ಳಲಾಗಿತ್ತು. ಆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆ, ಮಂಡ್ಯದಲ್ಲಿ ಏನು ನಾವೆಲ್ಲರೂ ಕೂಡ ಆ ಒಂದು ಕರ್ತವ್ಯದಲ್ಲಿ ನಮ್ಗೆಲ್ಲರೂ ಕೂಡ ನಿಯೋಜನೆ ಕೂಡ ಮಾಡಿದ್ರು. ಹಾಗಾಗಿ ಇಪ್ಪತ್ತೆರಡಕ್ಕೆ ಹಾಗೆ ಮಾರನೇ ದಿನಕ್ಕೆ ರೈತ ದಿನಾಚರಣೆ ನಿಗದಿಯಾಗಿತ್ತು. ಹಾಗಾಗಿ ನಾವು ಅದನ್ನ ಆ, ಏನು ನಾವು ಪ್ರತಿ ವರ್ಷ ಸ್ವಲ್ಪ ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಆಯೋಜನೆ ಮಾಡ್ತಿದ್ವಿ. ಅದರಂತೆ ಈ ಸಾರಿ ಅದನ್ನ ಮಾಡ್ಲಿಕ್ಕಾಗಿಲ್ಲ. ಆದ್ರೆ ಇಪ್ಪತ್ತ್ ಮೂರನೇ ತಾರೀಕು ಆ, ಅದು ಆ ದಿನದಲ್ಲೇ ಮಾಡಬೇಕು ಅಂತ ಅನ್ಕೊಂಡಿರೋದ್ರಿಂದ ನಾವು ನಮ್ಮ ಬಿಳಿನವಿಲೆ ಆ, ಹೋಬಳಿಯಲ್ಲಿ ಬಿಳಿನವಿಲೆ ನಮ್ಮ ರೈತ ಉತ್ಪಾದಕ ಗುಂಪು ಅಂತಿದೆ. ಅಲ್ಲಿಗೆ ನಮ್ಮ ಮಹಾಬಲೇಶ್ವರ ಅವರು ನಮ್ಮ ತಾಲೂಕು ಕೃಷಿಕ ಸಮಾಜದ ಅವರು ಉಪಾಧ್ಯಕ್ಷರು ಕೂಡ ಆಗಿದ್ರು. ಹಾಗಾಗಿ ಅವ್ರನ್ನ ನಾವು ಅವರು ಕೂಡ ಭಾಗವಹಿಸಿದ್ರು. ಅಲ್ಲಿ ಬಿಳಿನವಿಲೆ ರೈತ ಸಂಘ ಉತ್ಪಾದಕ ಗುಂಪು ಅಲ್ಲಿ ಎಲ್ಲರನ್ನೂ ಸೇರಿಸಿ ನಾವು ಒಂದು ರೈತ ದಿನಾಚರಣೆಯನ್ನ ಆ, ಆಚರಣೆಯನ್ನು ಮಾಡಿದ್ವಿ. ತಮಗೆಲ್ಲ ಗೊತ್ತಿದೆ, ದಿವಂಗತ ಚೌಧರಿ ಚರಣ್ ಸಿಂಗ್ ಅವರು ಈ ನಮ್ಮ ದೇಶದ ಐದನೇ ಪ್ರಧಾನಿಯಾಗಿದ್ದಂಥವ್ರು. ಅವರು ರೈತರಿಗಾಗಿ, ರೈತರ ಏಳಿಗೆಗಾಗಿ ಅವರು ತಂದಂತ ಒಂದಷ್ಟು ಕಾಯ್ದೆಗಳು ಮತ್ತೆ ಅವರು ಮಾಡಿದಂತ ಕೆಲಸಗಳನ್ನು ಶ್ರಮಿಸಿ ನಾವು ಸ್ಮರಿಸಿ ಅವರು ಒಂದು ಹುಟ್ಟಿದಂತಹ ದಿನವನ್ನ ನಾವು ರಾಷ್ಟ್ರೀಯ ರೈತ ದಿನಾಚರಣೆಯಾಗಿ ದೇಶಾದ್ಯಂತ ನಾವು ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಿದ್ವಿ. ಅದೇ ರೈ- ರಾಷ್ಟ್ರೀಯ ರೈತ ದಿನಾಚರಣೆಯನ್ನ ಇವತ್ತು ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಏನು ಇವತ್ತು ಜಯಂತಿ ಇದೆ, ಅದರ ಒಂದು ಪ್ರಯುಕ್ತವಾಗಿ ಇಲ್ಲಿ ನಮ್ಮ ರೈತರನ್ನು ಕೂಡ ನೆನೆಸುವಂತ ಒಂದು ಕೆಲಸವನ್ನು ನಾವೇನ್ ಮಾಡ್ತಾ ಇದ್ದೇವೆ, ಅದು ಖಂಡಿತವಾಗ್ಲೂ ಕೂಡ ಬಹಳ ಸಂತೋಷದ ವಿಚಾರ. ಏಕೆಂತಂದ್ರೆ ಆ, ಎಲ್ಲರೂ ಕೂಡ ಹೇಳ್ತೀವಿ ಮತ್ತೆ ಅದು ಸತ್ಯನೂ ಕೂಡ, ರೈತ ಈ ದೇಶದ ಬೆನ್ನೆಲುಬು. ಹಾಗಾಗಿ ನಾವು ಎಷ್ಟೇ ಶ್ರೀಮಂತರಾದ್ರೂ ಕೂಡ, ನಾವು ಎಷ್ಟೇ ಹಣವಂತರಾಗಿದ್ರು ಕೂಡ, ಕೊನೆಯದಾಗಿ ನಾವು ತಿನ್ನೋದು ಅಂತದ್ದು ಖಂಡಿತವಾಗ್ಲೂ ನಾವು ರೈತರು ಏನು ನಮಗೆ ದುಡ್ಡು ಕೊಡ್ತಾರೆ, ಅವ್ರು ಕೊಡುವಂತ ಅನ್ನನೇ ನಾವು ತಿನ್ಬೇಕು. ಅದು ಬಿಟ್ಟು ಬೇರೆ ಏನು ತಿಂದು ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಎಷ್ಟೇ ಶ್ರೀಮಂತರು ಅಂತ ನಾವು ಹೇಳ್ಕೊಂಡು ಕೂಡ ಕೊನೆಯದಾಗಿ ಈಗ ಹೇಳಿದ್ವಲ್ಲ, ಈಗ ಎರಡು ಗಂಟೆ ಹೋದ್ರೆ ನಮ್ಮ ಅನ್ನ ತಿನ್ಬೇಕು, ಊಟ ಮಾಡ್ಬೇಕು ಅನ್ಸುತ್ತೆ. ಆ ಊಟನ ಉತ್ಪಾದನೆ ಮಾಡ್ಕೊಡುವಂಥವ್ರು ನಮ್ಮ ರೈತ ಬಾಂಧವರು. ಹಾಗಾಗಿ ಈ ಒಂದು ದೇಶದಲ್ಲಿ ಅಥವಾ ಇಡೀ ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ಅತ್ಯಂತ ಸ್ವಾಭಿಮಾನದ ಸ್ವಾಭಿಮಾನ ಇರುವಂತ ಬದುಕಿದ್ರೆ ಅದು ರೈತನ ಬದುಕು. ಏಕೆಂತಂದ್ರೆ ನಮ್ಮ ರೈತರು ಯಾವುದೇ ಒಂದು ಅವರಿಗೆ ಅದನ್ನ ಅವರು ಸ್ವಾರ್ಥತೆಯಿಂದ ಅವರು ಬೆಳಿ ಬೆಳೆಯದೆ, ಈಗ ತಾವೆಲ್ಲರೂ ಕೂಡ ನೋಡಿದೀವಿ, ಕೋವಿಡ್ ಅಂತ ಹೇಳಿ ನಾವೇನು ಎರಡು ಮೂರು ವರ್ಷಗಳ ಕಾಲ ನಾವು ಅನುಭವಿಸಿದ್ವಿ. ಅಂತ ಒಂದು ಸನ್ನಿವೇಶದಲ್ಲೂ ಕೂಡ ಈ ಪ್ರಪಂಚದಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಅಂದ್ರೆ ತನ್ನ ಕಾರ್ಯನಿರತೆ, ತನ್ನ ಕಾರ್ಯ ಏನಿತ್ತು ಅದನ್ನ ಬಿಡದೆ ಮಾಡಿದಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ರೈತರು ಮಾತ್ರ. ಏಕೆ ಅಂತಂದ್ರೆ ನಾವೆಲ್ಲರೂ ಕೂಡ ಹೆದರಿಕೆಯಿಂದ ಎಲ್ಲಿ ನಮಗೆ ಕರೋನಾ ಹರಡ್ಬಿಡುತ್ತೋ, ಕೋವಿಡ್ ಜಾಸ್ತಿ ಆಗುತ್ತೆ ಅಂತೇಳಿ ನಾವೆಲ್ಲರೂ ಕೂಡ ನಮ್ಮ ಮನೆಗಳಲ್ಲಿ ನಾವು ಸೇರ್ಕೊಂಡಿದ್ವಿ. ಆದ್ರೆ ರೈತ ವರ್ಗ ಮಾತ್ರ ಅವರು ದಿನನಿತ್ಯ ಅವ್ರು ಏನ್ ಕೆಲಸ ಕಾರ್ಯ ಮಾಡ್ಬೇಕು ಅದನ್ನ ಅವರು ಮಾಡ್ತಾನೆ ಬಂದ್ರು. ಹಾಗಾಗೇನೆ ನಾವೆಲ್ಲರೂ ಮನೆಯಲ್ಲಿ ಇದ್ದಂತ ಸಮಯದಲ್ಲಿ ಅಷ್ಟು ನಮ್ಗೆಲ್ಲ ಗೊತ್ತಿದೆ. ನಾವು ಈಗ ಈಗ ಚಳಿಗಾಲದಲ್ಲಿ ನಾವು ಮಳೆಯಲ್ಲಿದ್ರೆ ಮನೆ ಒಳಗಡೆ ಸೇರ್ಕೊಂಡ್ಬಿಟ್ರೆ ನಮ್ಗೆ ಹುರ್ಕೊಂಡು ತಿನ್ನಕ್ಕೆ ಕಾಳುಗಳು ಅಥವಾ ಏನೋ ಒಂದು ಚಿಪ್ಸ್ ಮಾಡ್ಕೊಂಡು ತಿನ್ನಕ್ಕೆ ಆಲೂಗೆಡ್ಡೆನೋ ಏನೋ ಒಂದು ಬೇಕು ಅನ್ನೋದಾದ್ರೆ ಆ ಎಲ್ಲಾ ಪದಾರ್ಥವನ್ನ ತಯಾರಿಸಿದಂತವ್ರು ರೈತರು, ಅವರು ಉತ್ಪಾದನೆ ಮಾಡ್ತಿದ್ದಂಥವ್ರು ರೈತರು. ಹಾಗಾಗಿ ಈ ಖಂಡಿತವಾಗ್ಲೂ ಕೂಡ ರೈತ ಬಾಂಧವರು ಏನು ನಮ್ಮ ಈ ಈ ಇಬ್ಬರಿಗೆ ನಾವು ಹೇಳ್ತೀವಿ ಯಾವಾಗಲೂ ಕೂಡ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ. ಹಾಗಾಗಿ ನಮ್ಮ ದೇಶ ಕಾಯುವಂತ ಸೋಲ್ಜರ್ಸ್ ಅಂತ ಏನ್ ಹೇಳ್ತೀವಿ ಅವರಾಗಿರ್ಬೋದು, ಅವರಿಗೆ ನಾವು ಜೈ ಜವಾನ್ ಅಂತ ಹೇಳಿದ್ರೆ ನಮ್ಮ ರೈತ ಬಾಂಧವರಿಗೆ ನಾವು ಜೈ ಕಿಸಾನ್ ಅಂತ ಹೇಳಿ ಈ ದೇಶ ಆಗ್ಲಿಂದಲೇ ನಾವು ಅದನ್ನ ಅನುಸರಿಸ್ತಾ ಬಂದಿದ್ದೀವಿ. ಈ ಒಂದು ಸಮಯದಲ್ಲಿ ನಾನು ಮಾನ್ಯ ಮಾಜಿ ಪ್ರಧಾನಿಗಳಾದಂಥ ದಿವಂಗತ ಚೌಧರಿ ಚರಣ್ ಸಿಂಗ್ ಅವರನ್ನ ನಾವು ನೆನೀತಾ, ಅವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಅವರು ಈ ಒಂದು ಸಾಲ ವಿಮೋಚನಾ ಕಾಯ್ದೆ ಅಂತೇಳಿ ಏನು ದೊಡ್ಡವರಿಂದ ದುಡ್ಡನ್ನ ತಗೊಂಡು ಸಾಲದ ಸುಳಿಯಲ್ಲಿ ಸಿಲುಕ್ತಾ ಇದ್ರು ಬಡ ಜನತೆ, ಅದನ್ನ ತಪ್ಪಿಸ್ಲಿಕ್ಕೋಸ್ಕರ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಈ ಸಾಲ ವಿಮೋಚನಾ ಕಾಯ್ದೆಯನ್ನ ತಂದು ಅವರು ಜಾರಿ ಮಾಡಿದ್ರು. ಅದೇ ರೀತಿಯಾಗಿ ಭೂ ಹಿಡುವಳಿ ಕಾಯ್ದೆ ಅದು ಒಂದು ಕೂಡ ಲ್ಯಾಂಡ್ ಹೋಲ್ಡಿಂಗ್ಸ್ ಆಕ್ಟ್ ಅಂತೇಳಿ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಲಿ ಅದನ್ನು ಕೂಡ ಅವರು ತಂದ್ರು. ಮತ್ತೆ ಜಮೀನ್ದಾರಿ ಪದ್ಧತಿ ಅಂತ ಏನಿತ್ತು, ಆ ಜಮೀನ್ದಾರಿ ಪದ್ಧತಿಯನ್ನ ರದ್ದು ಮಾಡಿದಂತ ಹೆಗ್ಗಳಿಕೆ ಕೂಡ ನಮ್ಮ ಚೌಧರಿ ಚರಣ್ ಸಿಂಗ್ ಅವರಿಗೆ ಸಲ್ಲುತ್ತೆ. ಈ ಎಲ್ಲ ಕಾಯ್ದೆಗಳನ್ನ ಅವರು ತಂದು ನಮ್ಮ ರೈತ ಬಾಂಧವರು ಎಲ್ಲರೂ ಕೂಡ ನಾವು ಸಮಾನವಾಗಿ ಬದುಕಬೇಕು, ಮತ್ತೆ ಎಲ್ಲರೂ ಒಬ್ಬರ ಹತ್ರನೇ ಆ ಜಮೀನು ಅನ್ನೋದು ಇರಬಾರ್ದು, ಎಲ್ಲರಿಗೂ ಕೂಡ ಅದು ಹಂಚಿಕೆ ಆಗ್ಬೇಕು ಅನ್ನೋದನ್ನ ಅವರು ಪರಿ ಪ್ರತಿಪಾದಿಸಿದಂಥವ್ರು. ಅಂತವರ ನಾವು ನೆನೆಯುತ್ತಾ ಈ ದೇಶವನ್ನ, ದೇಶಕ್ಕೆ ಅನ್ನವನ್ನ ನೀಡ್ತಾ ಇರುವಂತ ನಮ್ಮ ರೈತ ಬಾಂಧವರನ್ನ ನಾವು ನೆನೀತಾ ಈ ಒಂದು ಸುಸಂದರ್ಭದಲ್ಲಿ ನಮಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ.